ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ನಾರದನಿಂದ ಪ್ರಚೇತಸರು ಆತ್ಮತತ್ವವನ್ನು ಉಪದೇಶ ಹೊಂದಿ ತಪೋವನಕ್ಕೆ ಹೋದುದು ಎಂಬ 30ನೆಯ ಅಧ್ಯಾಯಕ್ಕೆ ಸ್ವಾಗತ. ವಿದುರ ಮೈತ್ರೇಯರು ಹೇಳುತ್ತಿರುವರು, ಕೇಳು. ಪ್ರಚೇತಸರು ಸಹಸ್ರ ದಿವ್ಯ ವರ್ಷಗಳವರೆಗೆ ರಾಜ್ಯದಲ್ಲಿದ್ದು ಇಹಲೋಕದ ಭೋಗಗಳನ್ನು ಅನುಭವಿಸುತ್ತಿದ್ದರು. ಕೊನೆಗೆ ಅವರಿಗೆ ವಿರಕ್ತಿ ಮಾರ್ಗವನ್ನು ಹಿಡಿಯಬೇಕೆಂಬ ವಿವೇಕ ಬುದ್ಧಿಯು ಹುಟ್ಟಿತು. ಹಿಂದೆ ಭಗವಂತನು ನಿಯಮಿಸಿದ್ದ ವಾಕ್ಯವು ಅವರ ನೆನಪಿಗೆ ಬಂದಿತು. ಒಡನೆಯೇ ಅವರು ತಮ್ಮ ಪತ್ನಿಯನ್ನು ಮಕ್ಕಳ ಪೋಷಣೆಯಲ್ಲಿಟ್ಟು ಗೃಹಸ್ಥಾಶ್ರಮವನ್ನು ತ್ಯಜಿಸಿ ಅರಮನೆಯಿಂದ ಹೊರಟರು. ಸಮಸ್ತವು ಬ್ರಹ್ಮಾತ್ಮಕವೆಂದು ಉಪಾಸನೆ ಮಾಡತಕ್ಕ ಬ್ರಹ್ಮಸತ್ರವೆಂಬ ಜ್ಞಾನಯಜ್ಞದಲ್ಲಿ ದೀಕ್ಷೆಯನ್ನು ವಹಿಸಿ ಮೊದಲು ಜಾಜಲಿ ಎಂಬ ಮಹರ್ಷಿಯು ಸಿದ್ಧಿ ಹೊಂದಿದ ಪಶ್ಚಿಮ ಸಮುದ್ರ ತೀರಕ್ಕೆ ಹೋಗಿ ಅಲ್ಲಿ ಬ್ರಹ್ಮೋಪಾಸನವನ್ನು ಮಾಡತೊಡಗಿದರು. ಮೊದಲು ಕ್ರಮವಾಗಿ ಪ್ರಾಣಗಳನ್ನು, ಮನಸ್ಸನ್ನು, ಮಾತನ್ನು ತಡೆದು ಬಹುಕಾಲದವರೆಗೆ ಕೊಳ್ಳಿರತಕ್ಕ ಆಸನ ಶಕ್ತಿಯನ್ನು ಸಾಧಿಸಿದರು. ದೇಹ ವ್ಯಾಪಾರವೆಲ್ಲವನ್ನು ಅಡಗಿಸಿ ಸ್ತಬ್ಧರಾಗಿ ಕುಳಿತರು. ಪರಬ್ರಹ್ಮದಲ್ಲಿ ಮನಸ್ಸನ್ನು ನೆಲೆಗೊಳಿಸಿ ತಪಸ್ಸನ್ನು ಆರಂಭಿಸುವಷ್ಟರಲ್ಲಿ ಪೂಜ್ಯನಾದ ನಾರದನು ಆ ಸ್ಥಳಕ್ಕೆ ಬಂದನು. ಆ ಮಹರ್ಷಿಯನ್ನು ಕಂಡೊಡನೆ ಅವರೆಲ್ಲರೂ ದಿಗ್ಗನೆ ಮೇಲೆದ್ದು ನಮಸ್ಕರಿಸಿ ವಿದ್ಯುಕ್ತವಾಗಿ ಅವನನ್ನು ಪೂಜಿಸಿ ಆಸನವನ್ನು ಕೊಟ್ಟು ಕೊಳ್ಳಿರಿಸಿ ವಿಜ್ಞಾಪಿಸುವರು. ಓ ನಾರದ, ನಿನಗೆ ಸುಖಾಗಮನವೇ. ದೈವವಶದಿಂದ ನಮಗೆ ನಿನ್ನ ದರ್ಶನವು ಲಭಿಸಿತು. ಲೋಕರಕ್ಷಣಾರ್ಥವಾಗಿ ಅನವರತವು ಸುತ್ತುತ್ತಿರುವ ಸೂರ್ಯನಂತೆ ನೀನು ಲೋಕರಕ್ಷಣಕ್ಕಾಗಿಯೇ ಅಲ್ಲಲ್ಲಿ ಸಂಚರಿಸುತ್ತಿರುವೆ. ಓ ಮಹಾತ್ಮ, ನಾವು ಇದುವರೆಗೂ ಗೃಹಸ್ಥ ಧರ್ಮದಲ್ಲಿ ಇದ್ದುದರಿಂದ ಪೂರ್ವದಲ್ಲಿ ರುದ್ರನು ಶ್ರೀ ಮಹಾವಿಷ್ಣುವು ನಮಗೆ ಉಪದೇಶಿಸಿದ ತತ್ವವನ್ನು ಮರೆತೆವು. ಇಷ್ಟು ಕಾಲವನ್ನು ವ್ಯರ್ಥವಾಗಿ ಕಳೆದು ಬಿಟ್ಟೆವು. ಆದುದರಿಂದ ನಮ್ಮನ್ನು ಸಂಸಾರ ಸಮುದ್ರದಿಂದ ದಾಟಿಸತಕ್ಕ ಬ್ರಹ್ಮ ಜ್ಞಾನವನ್ನು ಈಗ ನೀನು ಮತ್ತೊಮ್ಮೆ ಉಪದೇಶಿಸಬೇಕು ಎಂದರು. ಇದನ್ನು ಕೇಳಿ ಭಗವದ್ಭಕ್ತನಾದ ನಾರದನು ಅವರನ್ನು ಕುರಿತು, ಎಲೈ ರಾಜಕುಮಾರರೇ, ಮನುಷ್ಯ ಜನ್ಮವು ಆಯಾ ಜನ್ಮದಲ್ಲಿ ನಡೆಸತಕ್ಕ ಕರ್ಮಗಳು, ಆಗಿನ ಆಯು ಪ್ರಮಾಣವು, ಮನಸ್ಸು, ವಾಕ್ಕು ಮುಂತಾದವು ಈಶ್ವರಾರಾಧನಕ್ಕಾಗಿ ಉಪಯೋಗಿಸಲ್ಪಟ್ಟಾಗಲೇ ಸಾರ್ಥಕವೆನಿಸುವವು. ಆ ಭಗವಂತನನ್ನು ಸಂತೋಷಗೊಳಿಸದಿದ್ದರೆ ಯೋನಿ ಸಂಬಂಧವಾದ ಉತ್ಪತ್ತಿಯಾಗಲಿ, ಉಪನಯನದಿಂದ ಪಡೆದ ಜನ್ಮವಾಗಲಿ, ಯಜ್ಞದೀಕ್ಷೆಯಿಂದ ಪಡೆದ ಜನ್ಮವಾಗಲಿ, ಈ ಮೂರು ಬಗೆಯ ಜನ್ಮಗಳು ನಿರರ್ಥಕಗಳಾಗುವವು.
ಭಗವಂತನನ್ನು ಸಂತೋಷಪಡಿಸದೆ ಹೋದ ಮೇಲೆ ಮನುಷ್ಯನಿಗೆ ಎಷ್ಟೇ ದೀರ್ಘ ಆಯಸ್ಸಿದ್ದರೂ, ಅವನು ಎಷ್ಟೇ ಕರ್ಮಗಳನ್ನು ನಡೆಸಿದರೂ ಆ ಒಂದು ಕೆಲಸಕ್ಕೆ ಬಾರವು. ಆ ಭಗವಂತನನ್ನು ಸಂತೋಷಪಡಿಸದಿದ್ದ ಮೇಲೆ ಕುಲದಿಂದಾಗಲಿ, ತಪಸ್ಸಿನಿಂದಾಗಲಿ, ವಾಕ್ಚಾತುರ್ಯದಿಂದಾಗಲಿ, ಮನಃಶಕ್ತಿಯಿಂದಾಗಲಿ, ಬುದ್ಧಿ ನೈಪುಣ್ಯದಿಂದಾಗಲಿ, ಬಲದಿಂದಾಗಲಿ, ಇಂದ್ರಿಯ ಶಕ್ತಿಯಿಂದಾಗಲಿ, ವೃತಾನುಷ್ಠಾನದಿಂದಾಗಲಿ ಫಲವೇನು? ಮತ್ತು ಭಗವಂತನನ್ನು ಪ್ರೀತಿಗೊಳಿಸದ ಮೇಲೆ ಪ್ರಾಣಾಯಾಮಾದಿ ಯೋಗಗಳಿಂದಲೂ, ಆತ್ಮಜ್ಞಾನ ರೂಪವಾದ ಸಾಂಖ್ಯದಿಂದಲೂ, ಸನ್ಯಾಸದಿಂದಲೂ, ಅಧ್ಯಯನದಿಂದಲೂ ಯಾವ ಪ್ರಯೋಜನವೂ ಸಿದ್ಧಿಸದು. ಆ ಶ್ರೀಹರಿಯೊಬ್ಬನೇ ಎಲ್ಲರಿಗೂ ನಿರತಿಶಯವಾದ ಪ್ರೀತಿಗೆ ವಿಷಯನಾಗಿರುವನು. ಆತನೇ ಸಕಲ ಪುರುಷಾರ್ಥ ಪ್ರದನು. ಆದುದರಿಂದ ಸಮಸ್ತ ಶ್ರೇಯಸ್ಸುಗಳಿಗೂ ಆತನೇ ಎಲ್ಲೆಯಾಗಿರುವನು. ಸಮಸ್ತ ಭೂತಗಳಿಗೂ ಅವನೇ ಆತ್ಮದಂತಿರುವನು. ಮರದ ಬುಡಕ್ಕೆ ನೀರೆರೆದಷ್ಟು ಅದರ ಶಾಖೋಪಶಾಖೆಗಳೆಲ್ಲವೂ ಪುಷ್ಟಿ ಹೊಂದುವವು. ಪ್ರಾಣಕ್ಕೆ ತೃಪ್ತಿಕರವಾದ ಆಹಾರವನ್ನು ಕೊಟ್ಟಷ್ಟು ಇಂದ್ರಿಯಗಳಿಗೆ ತೃಪ್ತಿಯುಂಟಾಗುವುದು. ಅದರಂತೆಯೇ ನಾವು ಸಮಸ್ತ ದೇವತೆಗಳಿಗೂ ಮೂಲಭೂತನಾದ ಆ ಶ್ರೀಮನ್ನಾರಾಯಣನನ್ನು ತೃಪ್ತಿ ಹೊಂದಿಸಿದರೆ ಸಮಸ್ತ ದೇವತೆಗಳು ತಾವಾಗಿಯೇ ತೃಪ್ತಿ ಹೊಂದುವರು. ಮಳೆಗಾಲದಲ್ಲಿ ಸೂರ್ಯನಿಂದ ಹೊರಟ ನೀರು ಬೇಸಿಗೆಯಲ್ಲಿ ತಿರುಗಿ ಆ ಸೂರ್ಯನಲ್ಲಿಯೇ ಹೋಗಿ ಸೇರುವಂತೆಯೂ, ಚರಾಚರಾತ್ಮಕವಾದ ವಸ್ತುಗಳೆಲ್ಲವೂ ಈ ಭೂಮಿಯಲ್ಲಿಯೇ ಹುಟ್ಟಿ ಭೂಮಿಯಲ್ಲಿಯೇ ಲಯ ಹೊಂದುವಂತೆಯೂ, ಸತ್ವಾದಿ ಗುಣಗಳ ಪರಿಣಾಮದಿಂದ ಉಂಟಾದ ಈ ಪ್ರಪಂಚವೆಲ್ಲವೂ ಆ ಹರಿಯೊಬ್ಬನಿಂದಲೇ ಹುಟ್ಟಿ ಕೊನೆಗೆ ಅವನಲ್ಲಿಯೇ ಲಯ ಹೊಂದುವುದು. ಸೂರ್ಯನಿಗೆ ಕಾಂತಿಯು ಹೇಗೋ ಹಾಗೆ ಈ ಜಗತ್ತು ಕೂಡ ಪರಮಾತ್ಮನಿಗೆ ವಾಸಸ್ಥಾನವಾಗಿ ಆತನಿಗೆ ಶರೀರವಾಗಿಯೇ ಇರುವುದು. ಸೂರ್ಯನಿಗೂ ಅವನ ಕಾಂತಿಗೂ ಪರಸ್ಪರ ಸಂಬಂಧವು ಯಾವ ವಿಧವಾಗಿರುವುದು, ಪರಮಾತ್ಮನಿಗೂ ಜಗತ್ತಿಗೂ ಇರುವ ಸಂಬಂಧವು ಅದೇ ವಿಧವಾದುದು. ಆ ಭಗವಂತನ ಶರೀರವೇ ಸೃಷ್ಟಿ ದಶೆಯಲ್ಲಿ ದೊಡ್ಡದಾಗಿ ಜಗದ್ರೂಪವಾಗಿ ಕಾಣಿಸಿಕೊಳ್ಳುವುದು. ಸಂಹಾರ ದಶೆಯಲ್ಲಿ ಕಣ್ಣಿಗೆ ಕಾಣದೆ ಸೂಕ್ಷ್ಮ ರೂಪಕ್ಕೆ ಉಡುಗಿಕೊಳ್ಳುವುದು. ದ್ರವ್ಯವೆಂಬುದು ನಿತ್ಯವಾದುದು, ಅದಕ್ಕೆ ಯಾವಾಗಲೂ ನಾಶವೇ ಇಲ್ಲವೆಂದು ತಿಳಿಯಿರಿ. ಇದಕ್ಕೆ ಮತ್ತೊಂದು ದೃಷ್ಟಾಂತವನ್ನು ಹೇಳುವೆನು, ಕೇಳಿರಿ. ಮನುಷ್ಯನು ಎಚ್ಚರಗೊಂಡಾಗ ಇಂದ್ರಿಯಗಳೆಲ್ಲವೂ ಕೆಲಸ ಮಾಡುತ್ತಿರುವವು. ಎಚ್ಚರಗೊಂಡವನ ಮನಸ್ಸಿಗೆ ದೇವ ಮನುಷ್ಯಾದಿಗಳಾದ ಆಕಾರ ಭೇದಗಳೆಲ್ಲವೂ ತೋರುವವು. ನಿದ್ರಾವಸ್ಥೆಯಲ್ಲಿ ಅದೇ ಮನುಷ್ಯನಿಗೆ ಆ ಭೇದಗಳೊಂದು ಕಾಣದೆ ಇಂದ್ರಿಯ ವ್ಯಾಪಾರಗಳೆಲ್ಲವೂ ಅಡಗಿ ಹೋಗುವವು. ಅದರಂತೆಯೇ ಈ ಜಗತ್ತು ಕೂಡ ಒಮ್ಮೊಮ್ಮೆ ಎಂದರೆ ಸೃಷ್ಟಿ ದಶೆಯಲ್ಲಿ ಕೆಲಸ ಮಾಡುತ್ತಿದ್ದು, ಮತ್ತೊಮ್ಮೆ ಎಂದರೆ ಪ್ರಳಯ ದಶೆಯಲ್ಲಿ ನಿಶ್ಚೇಷ್ಟವಾಗಿ ಶಾಂತವಾಗುವುದು.
ಎಲೈ ರಾಜಕುಮಾರರೇ, ಆಕಾಶದಲ್ಲಿ ಒಮ್ಮೆ ಬೆಳಕು, ಮತ್ತೊಮ್ಮೆ ಕತ್ತಲೆಯು, ಇನ್ನೊಮ್ಮೆ ಮೋಡಗಳು ಕಾಣುತ್ತಿದ್ದು ಆಗಾಗ ಅವು ತಮಗೆ ತಾವೇ ಮರೆಸಿ ಹೋಗುವಂತೆ ಪರಬ್ರಹ್ಮದಲ್ಲಿಯೂ ಕೂಡ ಪ್ರವಾಹ ರೂಪವಾಗಿ ಹೊರಡುತ್ತಿರುವ ಸತ್ವ ರಜಸ್ತಮೋ ಗುಣಗಳೆಂಬ ಶಕ್ತಿಗಳು ಒಮ್ಮೊಮ್ಮೆ ಕೆಲಸ ಮಾಡುವಂತೆ ಕಾಣುತ್ತಿದ್ದು ಮತ್ತೊಮ್ಮೆ ಶಾಂತವಾಗಿರುವವು. ಪ್ರಪಂಚವೆಂಬುದು ಆಗಾಗ ಸ್ಥೂಲ ರೂಪದಿಂದಲೂ ಸೂಕ್ಷ್ಮ ರೂಪದಿಂದಲೂ ತೋರಿದರು ಪರಮಾತ್ಮನಿಗೆ ಶರೀರವಾದ ಕಾಲ ಪ್ರಕೃತಿ ಪುರುಷರೆಂಬ ಆ ಮೂರು ದ್ರವ್ಯಗಳು ನಿತ್ಯವಾಗಿ ಆತನಿಗೆ ಶರೀರಭೂತವಾಗಿಯೂ ಇದ್ದು ಅವನ ಇಚ್ಛಾನುಸಾರವಾಗಿ ಈ ರೂಪಭೇದವನ್ನು ಹೊಂದುವವು. ಆದುದರಿಂದ ಈ ಲೋಕವೆಲ್ಲವೂ ಅವನೊಬ್ಬನೇ. ಸಮಸ್ತ ಭೂತಗಳಿಗೂ ಅವನು ಜೀವಸ್ಥಾನದಲ್ಲಿ ಇರುವವನು. ಅವನೇ ಕಾಲ ಶರೀರಕನು. ಪ್ರಕೃತಿ ಪುರುಷರಿಬ್ಬರನ್ನು ಶರೀರವಾಗಿ ಹೊಂದಿದವನು ಅವನೇ. ಬ್ರಹ್ಮಾದಿಗಳಿಗೂ ಆತನೇ ನಿಯಾಮಕನು. ಅವನು ತ್ರಿಗುಣಾತ್ಮಕವಾದ ಪ್ರಕೃತಿಯನ್ನು ಶರೀರವಾಗಿ ಹೊಂದಿದ್ದರೂ ತನ್ನ ತೇಜಸ್ಸಿನಿಂದ ಅದರ ಚೇಷ್ಟೆಯನ್ನು ಅಡಗಿಸಬಲ್ಲನೇ ಹೊರತು ಜೀವನಂತೆ ಈ ಪ್ರಕೃತಿ ದೋಷದಿಂದ ಉಂಟಾಗುವ ಸಂಸಾರಕ್ಕೆ ತಾನು ಕಟ್ಟು ಬೀಳತಕ್ಕವನಲ್ಲ. ಆದುದರಿಂದ ಎಲೈ ರಾಜಕುಮಾರರೇ, ನೀವು ಒಂದೇ ಮನಸ್ಸಿನಿಂದ ಆತನನ್ನೇ ಭಜಿಸಬೇಕು ಮತ್ತು ಆತನು ಸುಖ ದುಃಖಾದಿ ವಿಕಲ್ಪಗಳು ಇಲ್ಲದವನು. ಆತನಿಗೆ ಸಮಾನವಾದ ವಸ್ತುವು ಬೇರೊಂದಿಲ್ಲ. ದೇವ ಮನುಷ್ಯಾದಿ ಭೇದ ಬುದ್ಧಿಯು ಬಿಟ್ಟು ಹೋದ ಕೂಡಲೇ ಪ್ರತ್ಯಕ್ಷನಾಗತಕ್ಕವನು. ಆತನಿಗೆ ಜಡತ್ವವೆಂಬುದು ಯಾವಾಗಲೂ ಉಂಟಾಗದು. ಅವನು ಯಾವಾಗಲೂ ಆನಂದಮಯ ಮೂರ್ತಿಯಾಗಿರುವನು, ಕೊನೆ ಮೊದಲಿಲ್ಲದವನು. ಆದುದರಿಂದ ನೀವು ಅದೇ ಬುದ್ಧಿಯಿಂದ ಅವನನ್ನು ಭಜಿಸಬೇಕು. ಭೂತದಯೆ, ಇದ್ದುದರಲ್ಲಿ ತೃಪ್ತಿ, ಇಂದ್ರಿಯ ಜಯ ಈ ಮೂರು ಕಾರ್ಯಗಳಿಂದ ಆ ಭಗವಂತನನ್ನು ಸುಲಭವಾಗಿ ಸಂತೋಷಪಡಿಸಬಹುದು. ಸಮಸ್ತ ಕಾಮಗಳನ್ನು ಬಿಟ್ಟು ಶುದ್ಧ ಮನಸ್ಸುಳ್ಳವರು ತಮ್ಮ ಮನಸ್ಸಿನಲ್ಲಿ ವೃದ್ಧಿಗೊಳಿಸಿದ ಭಕ್ತಿ ಬಲದಿಂದ ಒಂದಾವರ್ತಿ ಆ ಭಗವಂತನನ್ನು ತಮ್ಮ ಸಮೀಪಕ್ಕೆ ಬರಮಾಡಿಕೊಂಡರೆ ಅವನು ಅಂತಹ ಭಕ್ತರ ಹೃದಯವನ್ನು ಕ್ಷಣ ಮಾತ್ರವೂ ಅಗಲಿರದೆ ತಾನೇ ಅವರಿಗೆ ಅಧೀನನಾಗಿ ನಿಲ್ಲುವನು. ದರಿದ್ರರಿಗೂ ತನ್ನನ್ನೇ ಧನವಾಗಿ ನಂಬಿದವರಿಗೂ ಬಹಳ ಪ್ರಿಯನಾದ ಆ ಶ್ರೀಹರಿಯು ವಿದ್ಯಾ ಮದದಿಂದಲಾಗಲಿ, ಧನ ಮದದಿಂದಲಾಗಲಿ, ಕುಲ ಮದದಿಂದಲಾಗಲಿ, ಕರ್ಮ ಮದದಿಂದಲಾಗಲಿ ಬುದ್ಧಿಗೆಟ್ಟು ತನ್ನ ಭಕ್ತರನ್ನು ತಿರಸ್ಕರಿಸತಕ್ಕ ಕುತ್ಸಿತ ಜನರ ಪೂಜೆಯನ್ನು ಕಣ್ಣೆತ್ತಿಯೂ ನೋಡಲಾರನು. ಮತ್ತು ಆ ಭಗವಂತನು ತನಗೆ ನಿತ್ಯಾನಪಾಯಿನಿಯಾದ ಲಕ್ಷ್ಮೀದೇವಿಯನ್ನಾಗಲಿ, ಆ ಲಕ್ಷ್ಮೀ ಕಟಾಕ್ಷಕ್ಕಾಗಿ ಎದುರು ನೋಡುತ್ತಿರುವ ಇಂದ್ರಾದಿ ದೇವತೆಗಳನ್ನಾಗಲಿ ಲಕ್ಷ್ಯ ಮಾಡದೆ ತನ್ನ ಭಕ್ತರಲ್ಲಿ ಪ್ರೇಮವಿಟ್ಟು ಅವರನ್ನು ಉದ್ಧರಿಸುವನು. ಇಂತಹ ಭಕ್ತವತ್ಸಲನಾದ ಭಗವಂತನನ್ನು ಭಜಿಸುವ ವಿಷಯದಲ್ಲಿ ರಸಜ್ಞನಾದ ಯಾವ ಪುರುಷನು ತಾನೇ ಹಿಂದೆಗೆಯುವನು ಎಂದನು.
ವಿದುರ, ಹೀಗೆ ನಾರದನು ಆ ಪ್ರಚೇತಸರಿಗೆ ಪರಮಾತ್ಮ ತತ್ವವನ್ನು ಇನ್ನೂ ಅನೇಕ ಭಗವತ್ ಕಥೆಗಳನ್ನು ತಿಳಿಸಿ ಬ್ರಹ್ಮಲೋಕಕ್ಕೆ ತೆರಳಿದನು. ಆಮೇಲೆ ಇತ್ತಲಾಗಿ ಪ್ರಚೇತಸರು ನಾರದನ ಮುಖದಿಂದ ಹೊರಟ ಲೋಕಪಾವನವಾದ ಆ ಭಗವತ್ ಕಥೆಗಳನ್ನೇ ಮನನ ಮಾಡುತ್ತಾ ಆ ಭಗವಂತನ ಪಾದವನ್ನೇ ಧ್ಯಾನಿಸುತ್ತಿದ್ದು ವಿಷ್ಣು ಸಾನ್ನಿಧ್ಯವನ್ನು ಹೊಂದಿದರು. ವಿದುರ, ನೀನು ಕೇಳಿದುದಕ್ಕಾಗಿ ನಾರದನಿಗೂ ಪ್ರಚೇತಸರಿಗೂ ನಡೆದ ಈ ಸಂವಾದವನ್ನು ನಿನಗೆ ತಿಳಿಸಿದೆನು ಎಂದನು. ಈ ವಿದುರ ಮೈತ್ರೇಯ ಸಂವಾದವನ್ನು ಶುಕಮುನಿಯು ಪರೀಕ್ಷಿತ್ ರಾಜನಿಗೆ ತಿಳಿಸುತ್ತಾ ಅವನನ್ನು ಕುರಿತು, ಪರೀಕ್ಷಿತ್ ರಾಜನೇ, ನೀನು ಕೇಳಿದಂತೆ ಉತ್ತಾನಪಾದನ ವಂಶಕ್ರಮವನ್ನು ತಿಳಿಸಿದನು. ಇನ್ನು ಪ್ರಿಯವ್ರತನ ವೃತ್ತಾಂತವನ್ನು ಕೇಳು. ಉತ್ತಾನಪಾದನ ತಮ್ಮನಾದ ಆ ಪ್ರಿಯವ್ರತನು ಮೊದಲು ವಿರಕ್ತನಾಗಿ ವನಕ್ಕೆ ಹೋಗಿ ನಾರದನಿಂದ ಆತ್ಮತತ್ವವನ್ನು ಉಪದೇಶ ಹೊಂದಿದ ಮೇಲೆಯೂ ತಿರುಗಿ ರಾಜ್ಯವನ್ನು ನಡೆಸುತ್ತಿದ್ದು, ಕೊನೆಗೆ ಆ ರಾಜ್ಯವನ್ನು ತನ್ನ ಮಕ್ಕಳಿಗೆ ಹಂಚಿಕೊಟ್ಟು ವಿಷ್ಣು ಸಾನ್ನಿಧ್ಯವನ್ನು ಹೊಂದಿದನು. ಈ ವಿಚಾರಗಳೆಲ್ಲವನ್ನು ಮೈತ್ರೇಯನು ವಿದುರನಿಗೆ ತಿಳಿಸುತ್ತಿರುವಲ್ಲಿ ಈ ಭಗವತ್ ಕಥೆಗಳನ್ನು ಕೇಳುತ್ತಿದ್ದ ವಿದುರನು ಭಗವಂತನಲ್ಲಿ ತನಗಿದ್ದ ನಿರತಿಶಯವಾದ ಭಕ್ತಿಯಿಂದ ಮೈಮರೆತವನಾಗಿ ಕಣ್ಣುಗಳಲ್ಲಿ ಧಾರೆಧಾರೆಯಾಗಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ಮನಸ್ಸಿನಿಂದಲೇ ಭಗವಂತನನ್ನು ನಮಸ್ಕರಿಸಿ ಮೈತ್ರೇಯನ ಪಾದಗಳನ್ನು ಹಿಡಿದು ವಿಜ್ಞಾಪಿಸುವನು. ಎಲೈ ಮಹಾತ್ಮನೇ, ದಯಾಳುವಾದ ನಿನ್ನಿಂದ ನಾನು ನಾರಾಯಣನನ್ನು ನನ್ನ ಹೃದಯದಲ್ಲಿಯೇ ಸಾಕ್ಷಾತ್ಕರಿಸುವಂತಾಯಿತು. ಆಹಾ, ಇದಲ್ಲವೇ ಮಹಾತ್ಮರ ಸಹವಾಸದ ಫಲವು ಎಂದು ಹೇಳಿ ಆ ಮೈತ್ರೇಯನಿಂದ ಅನುಮತಿಯನ್ನು ಪಡೆದು ತನ್ನ ಜ್ಞಾತಿಗಳನ್ನು ನೋಡಬೇಕೆಂಬ ಉದ್ದೇಶದಿಂದ ಹಸ್ತಿನಾಪುರಕ್ಕೆ ಹೊರಟು ಹೋದನು. ಎಲೈ ಪರೀಕ್ಷಿದ್ರಾಜನೇ, ಭಗವಂತನಲ್ಲಿ ನಟ್ಟ ಮನಸ್ಸುಳ್ಳ ಈ ವಿದುರ ಮೈತ್ರೇಯರ ಸಂವಾದಗಳಲ್ಲಿರುವ ಚರಿತ್ರೆಗಳೆಲ್ಲವನ್ನು ಯಾರು ಕೇಳುವರೋ ಅವರು ಆಯಸ್ಸು, ಧನ, ಕೀರ್ತಿ ಮುಂತಾದ ಇಹಲೋಕದ ಭಾಗ್ಯಗಳೆಲ್ಲವನ್ನೂ ಪಡೆದು ದೇಹಾವಸಾನದಲ್ಲಿ ತಪ್ಪದೆ ಮುಕ್ತಿಯನ್ನು ಹೊಂದುವರು. ಇದು 30ನೆಯ ಅಧ್ಯಾಯವು. ಇದರೊಂದಿಗೆ ಚತುರ್ಥ ಸ್ಕಂಧವು ಸಮಾಪ್ತವು. ಶುಭಮಸ್ತು. ಶ್ರೀ ಕೃಷ್ಣಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.